ನೀವು ತಮ್ನೇಲಲ್ಲಿ ನೋಡಿರೋ ಪ್ರಕಾರ ಬೆಣ್ಣೆಯಿಂದ ಮರಳು ಮರಳಾಗಿ ತುಪ್ಪ ಹೇಗ್ ಮಾಡೋದು ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬೆಣ್ಣೆಯಲ್ಲಿ ಎರಡು ತರ ಇರುತ್ತೆ, ಹಸುದು ಮತ್ತೆ ಎಮ್ಮೆದು. ನಾನಿಲ್ಲಿ 1 ಕೆಜಿ ಹಸುವಿನ ಬೆಣ್ಣೆ ತಗೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಗೆ ಬೆಣ್ಣೆ ಹಾಕಿ ಮೀಡಿಯಂ ಫ್ಲೇಮ್ ಅಲ್ಲಿ ಕಾಯ್ಸಕ್ಕೆ ಇಟ್ಕೋಬೇಕು. ಬೆಣ್ಣೆ ಚೂರು ಕರಗ್ತಾ ಇದ್ದಾಗ ಸ್ವಲ್ಪ ಕಲ್ಲು ಉಪ್ಪು ಹಾಕೋಬೇಕು. ಕುದಿಯಕ್ಕೆ ಶುರು ಆದಾಗ 4 ಏಲಕ್ಕಿ ಹಾಕೋಬೇಕು. ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ ಅದಕ್ಕೆ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಕೋಲ್ಡ್ ಕಾಫ್ ತಕ್ಕ ಮಟ್ಟಿಗೆ ತಡೆಯತ್ತೆ ಅಂತ. ಆಮೇಲೆ ಸ್ವಲ್ಪ ಮೆಂತ್ಯ ಕಾಳು ಚೆನ್ನಾಗಿ ಕುದಿಸ್ಕೊಬೇಕು. ನೊರೆ ನೊರೆ ಬರೋವರೆಗೂ ಕುದಿಸ್ಕೋಬೇಕು. ಮೇಲೆ ಉಕ್ಕಿ ಬರುವಾಗ 2 ಡ್ರಾಪ್ಸ್ ವಾಟರ್ ಹಾಕಿ ವೀಳ್ಯದೆಲೆ ಹಾಕಿ ಸ್ಟವ್ ಆಫ್ ಮಾಡಬೇಕು. ಆದ್ಮೇಲೆ ಹೀಗೆ ನೊರೆ ನೊರೆ ಇಳಿಯತ್ತೆ. ಬಿಸಿ ಆರಿದ್ಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ಗಾಳ್ಸಿ ಹಾಕೋಬೇಕು. ಒಂದು 6 ಅವರ್ಸ್ ಆದ್ಮೇಲೆ ಈ ತರ ಮರಳು ಮರಳಾಗಿ ಆರೋಗ್ಯಕರ ತುಪ್ಪ ರೆಡಿ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you in the next video. Take care. Bye.